ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಿ? ಹಲವರನ್ನ ಬಲಿ ತೆಗೆದುಕೊಂಡ ಶಿರೂರು ಭೂಕುಸಿತ ಭಾರೀ ಸುದ್ದಿಯಾಗಿತ್ತು. ಈ ಬೆನ್ನಲ್ಲೇ ಇದೀಗ ಕೇರಳದ ವಯನಾಡಿನಲ್ಲೂ ಕೂಡ ಅದಕ್ಕಿಂತಲೂ ಘೋರ ಭೂಕುಸಿತ ಸಂಭವಿಸಿದೆ. ದುರಂತದಲ್ಲಿ ನೂರಾರು ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಹಲವಾರು ಮಂದಿ ನಾಪತ್ತೆಯಾಗಿದ್ದಾರೆ. ಬದುಕು ಕಳೆದುಕೊಂಡ ಕುಟುಂಬ ಸದಸ್ಯರ ವೇದನೆ, ನರಳಾಟ ಯಾವ ಶತ್ರುವಿಗೂ ಬರಬಾರದು ಅನ್ನುವ ಸ್ಥಿತಿಯಲ್ಲಿದೆ. ವೀಕ್ಷಕರೇ, ಇದು ಅಗೈನ್ ಮನುಷ್ಯನ ಸ್ವಾರ್ಥದ ಪರಮಾವಧಿಯ ಫಲಿತಾಂಶ. ಈ ಮಾತನ್ನ ಇಲ್ಲಿ ಯಾಕೆ ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದರೆ, ಪ್ರಕೃತಿ ನಮಗೆಲ್ಲವನ್ನ ನೀಡಿದೆ. ಆದರೆ ಪ್ರಕೃತಿಗೆ ನಾವು ಏನು ನೀಡಿದ್ದೇವೆ? ಮಾಡಿದ ಉಪಕಾರವನ್ನು ಮರೆತಿದ್ದೇವೆ, ಅಪಕಾರವನ್ನೇ ಮಾಡಿದ್ದೇವೆ. ಮನುಷ್ಯ ಸ್ವಾರ್ಥದಿಂದ ಗುಡ್ಡ ಕಡಿದ, ರೆಸಾರ್ಟ್ ಮಾಡಿದ, ಹಣಕ್ಕಾಗಿ ಮರಗಿಡಗಳನ್ನು ಕಡಿದ, ಅವೈಜ್ಞಾನಿಕ ಕಾಮಗಾರಿಗಳನ್ನು ಮಾಡಿದ. ಇದೆಲ್ಲದಕ್ಕೂ ಪ್ರಕೃತಿಯೇ ಈಗ ಬಡ್ಡಿ ಸಮೇತ ರಿಟರ್ನ್ ನೀಡುತ್ತಿದೆ. ಕೇರಳದ ಪರಿಸ್ಥಿತಿ ಈಗ ಯಾರಿಗೂ ಬೇಡ. ಒಂದು ಕಡೆ ಕ್ಷಣ ಕ್ಷಣಕ್ಕೂ ಬದುಕು ಕಳೆದುಕೊಂಡವರ ಸಂಖ್ಯೆ ಹೆಚ್ಚುತ್ತಾ ಇದೆ. ಇನ್ನೊಂದು ಕಡೆ ಬದುಕಿರೋರು ತಮ್ಮೂರಿಗೋಸ್ಕರ ಹುಡುಕಾಟ ನಡೆಸ್ತಿರೋ ನೋಡಿದರೆ ಕಣ್ಣಾಲಿಗಳು ತೇವುಗೊಳ್ಳುತ್ತೆ. ಇಲ್ಲೊಂದು ಮಹಿಳೆಯನ್ನು ನಾವು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಆ ಮಹಿಳೆ ತುಂಬ ನೋವಿನಲ್ಲಿದ್ದರು. ಎಲ್ಲಿಗೆ ಹೋಗಬೇಕು, ಕುಟುಂಬ ಸದಸ್ಯರನ್ನು ಹೇಗೆ ಹುಡುಕಬೇಕು ಅನ್ನೋದೇ ಆಕೆಗೆ ತಿಳಿತಾ ಇಲ್ಲ. ನಮ್ಮ ಎರಡು ಮಕ್ಕಳು ಕೂಡ ನಾಪತ್ತೆಯಾಗಿದ್ದಾರೆ. ಭಗವಂತ ಏನು ಮಾಡಲಿ ಅಂತ ಮಹಿಳೆ ಕಣ್ಣೀರಿಡ್ತಾ ಇದ್ದಾರೆ. ಎಂಥವರಿಗೂ ಕೂಡ ಈ ಸನ್ನಿವೇಶ ಕಣ್ಣೀರನ್ನು ತರಿಸುತ್ತೆ. ಇಂತಹ ಅನೇಕ ಘಟನೆಗಳು ಈಗ ಕೇರಳದ ಕಡೆ ಸಾಮಾನ್ಯವಾಗಿ ಕಾಣಿಸ್ತಾ ಇದೆ. ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ದಾಖಲೆಗಳ ಪ್ರಕಾರ 2015ರಿಂದ 2022ರವರೆಗೆ ದೇಶದಲ್ಲಿ ಒಟ್ಟು 3782 ಭೂಕುಸಿತ ಪ್ರಕರಣಗಳು ನಡೆದಿವೆ. ಇದರಲ್ಲಿ 2239 ಪ್ರಕರಣಗಳು ಕೇರಳದಲ್ಲೇ ಸಂಭವಿಸಿಬಿಟ್ಟಿವೆ. ನಂತರದ ಸ್ಥಾನ ಪಶ್ಚಿಮ ಬಂಗಾಳದ್ದು. ಅಲ್ಲಿ 376 ಭೂಕುಸಿತ ಪ್ರಕರಣಗಳು ನಡೆದರೆ, ತಮಿಳುನಾಡು ಹಾಗೂ ಕರ್ನಾಟಕದಲ್ಲಿ ತಲಾ 196, ಜಮ್ಮು ಮತ್ತು ಕಾಶ್ಮೀರದಲ್ಲಿ 184 ಭೂಕುಸಿತ ಪ್ರಕರಣಗಳು ಸಂಭವಿಸಿವೆ. ಕೇರಳದಲ್ಲಿ ಇಂತಹ ಘಟನೆಗಳು ಪದೇ ಪದೇ ಯಾಕೆ ನಡೀತಿದೆ ಅನ್ನೋದನ್ನು ನಾವೊಮ್ಮೆ ಅವಲೋಕಿಸಬೇಕಿದೆ. ಇಷ್ಟೊಂದು ದುರ್ಘಟನೆಗಳು ನಡೆಯುವುದರ ಹಿಂದೆ ಏನಾದರೂ ತಪ್ಪು ಅಡಗಿದೆಯಾ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. ಹಾಗೆ ನೋಡುವಾಗ ನಮಗೆ ಕಾಣಿಸೋದು ಹಲವು ವರ್ಷಗಳ ಹಿಂದಿನ ಶಬರಿಮಲೆಗೆ ಮಹಿಳೆಯರ ಪ್ರವೇಶ ಕುರಿತ ವಿವಾದ. ಈ ವಿಚಾರ ಅಂದಿನ ಮಟ್ಟಿಗೆ ಭಾರೀ ದೊಡ್ಡ ವಿವಾದಕ್ಕೆ ಕಾರಣ ಆಗಿತ್ತು. ಶಬರಿಮಲೆಗೆ ಮಹಿಳೆಯರು ಪ್ರವೇಶ ಮಾಡಲು ಅವಕಾಶ ಕೊಡಬೇಕಂತ ಹಲವಾರು ಮಂದಿ ಒತ್ತಾಯಿಸಿದ್ರು. ಕೋರ್ಟ್ ಮೆಟ್ಟಿಲನ್ನು ಕೂಡ ಏರಿದ್ರು. ಹಿಂದೂಗಳ ಭಾವನೆಗೆ ಧಕ್ಕೆಯಾಗಿದ್ದ ಈ ವಿಚಾರ ಭಾರೀ ಟೀಕೆಗೆ ಕೂಡ ಗುರಿಯಾಗಿತ್ತು.
ಕಾಕತಾಳೀಯವೋ ಗೊತ್ತಿಲ್ಲ, ಅಂದಿನಿಂದ ಕೇರಳಕ್ಕೆ ಒಂದಲ್ಲ ಒಂದು ದುರಂತ ಸಂಭವಿಸುತ್ತಲೇ ಇದೆ. ಅದೇ ವರ್ಷ ಜಲಪ್ರಳಯ ಕೂಡ ಉಂಟಾಯಿತು. ಹಲವಾರು ಮಂದಿ ತಮ್ಮ ಜೀವವನ್ನು ಕಳೆದುಕೊಂಡ್ರು, ನೂರಾರು ಮಂದಿ ನಿರ್ಗತಿಕರಾದರು. ಇದಕ್ಕೆ ಪುಷ್ಟಿ ನೀಡುವಂತೆ ಅಂದು ಹಿಂದೂ ಮಕ್ಕಳ ಸಂಘ ಪವಿತ್ರ ಕ್ಷೇತ್ರ ಶಬರಿಮಲೆಗೆ ಮಹಿಳೆಯರು ಪ್ರವೇಶ ಬಯಸಿದ್ದರಿಂದಲೇ ಇಂತಹ ಒಂದು ಅನಾಹುತ ಆಗ್ತಾ ಇದೆ. ಕೇರಳದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಅದಲ್ಲದೆ ಅನೇಕ ಅನಾಹುತಗಳು ನಡೆದಿದ್ದಕ್ಕೆ ಇದೇ ಕಾರಣ ಅಂತ ವಾದಿಸಿದ್ರು. ಕೆಲವು ಮಹಿಳೆಯರು ಕೂಡ ಇದನ್ನು ಸಮರ್ಥಿಸಿಕೊಂಡ್ರು. ಏನೇ ಇರಲಿ, ಮನುಷ್ಯನಿಗೆ ಹಣ ಅಂತಸ್ತು ಬಂದ ಮೇಲೆ ದೇವರು, ಪ್ರಕೃತಿ ಎಲ್ಲವೂ ಕೂಡ ನಿಕೃಷ್ಟವಾಗಿ ಕಂಡಿದೆ. ಅನಾದಿ ಕಾಲದಿಂದಲೂ ಬಂದಿರುವಂತಹ ಸಂಪ್ರದಾಯಗಳೆಲ್ಲವೂ ಕೂಡ ಬೇಡ ಅನಿಸುತ್ತೆ. ಅದೇನೇ ಇರಲಿ, ದೇವರ ನಾಡು ಕೇರಳ ಜನ ಅದು ಯಾವ ಪಾಪ ಮಾಡಿದ್ರೋ ಗೊತ್ತಿಲ್ಲ, ನಿರಂತರವಾಗಿ ಪ್ರಕೃತಿಯ ಮುನಿಸಿಗೆ ಒಳಗಾಗ್ತಾನೇ ಇದ್ದಾರೆ. ಈ ಶಾಪ ಯಾವಾಗ ವಿಮೋಚನೆಯಾಗುವುದೋ ಗೊತ್ತಿಲ್ಲ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.